ಸ್ವಾಗತ ನಾನು ನಿಮ್ಮ ಪಿಎಚ್ ನೈಕೋಳಿ ಅವೈಜ್ಞಾನಿಕ ಜಾತಿ ಗಣತಿ ಸಮೀಕ್ಷೆ ಜಾರಿ ವಿರೋಧಿಸಿ ಕರ್ನಾಟಕ ಸರ್ಕಾರದ ವಿರುದ್ಧ ಕೆಆರ್ಪೇಟೆಯಲ್ಲಿ ಬ್ರಾಹ್ಮಣ ಸಮಾಜದಿಂದ ಬೃಹತ್ ಪ್ರತಿಭಟನೆ ತಹಸೀಲ್ದಾರ್ ಅಶೋಕ್ ರವರಿಗೆ ಮನವಿ ಸಲ್ಲಿಸಿದ ಅರವಿಂದ್ ಕಾರಂತ್ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾದ ಕೃಷ್ಣರಾಜಪೇಟೆ ತಾಲೂಕಾ ಘಟಕದ ನೇತೃತ್ವದಲ್ಲಿ ಬ್ರಾಹ್ಮಣ ಸಮಾಜದ ಬಂಧುಗಳು ಅವೈಜ್ಞಾನಿಕ ಜಾತಿ ಗಣತಿಯನ್ನ ವಿರೋಧಿಸಿ ಹಾಗೂ ಸಿಇಟಿ ಕೇಂದ್ರದಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗೆ ಅಪಮಾನ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇಂದು ಕೆಆರ್ಪೇಟೆ ಪಟ್ಟಣದಲ್ಲಿ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅರವಿಂದ ಕಾರಂತ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅಶೋಕ್ ಅವರಿಗೆ ಮನವಿ ಪತ್ರವನ್ನ ಅರ್ಪಿಸಿದರು ಕೆಆರ್ಪೇಟೆ ಪಟ್ಟಣದ ಎಂಕೆ ಬೊಮ್ಮೇಗೌಡ ವೃತ್ತದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಬ್ರಾಹ್ಮಣ ಸಮಾಜದ ಬಂಧುಗಳು ಅವೈಜ್ಞಾನಿಕ ಜಾತಿ ಗಣತಿ ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದರಲ್ಲದೆ ಸಿಇಟಿ ಕೇಂದ್ರದಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಯ ಜನಿವಾರ ಬಿಚ್ಚಿಸಿ ಅಪಮಾನ ಮಾಡಿರುವ ಸಿಇಟಿ ಕೇಂದ್ರದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು ಕೆಆರ್ ಪೇಟೆ ಟೌನಿನ ಮೂಲಕ ಆಡಳಿತ ಕಾರ್ಯಸೌಧದ ಬಳಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಬ್ರಾಹ್ಮಣ ಸಮಾಜದ ಬಂಧುಗಳು ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಕೆಆರ್ ಪೇಟೆ ತಾಲೂಕಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಅರವಿಂದ್ ಕಾರಂತ್ ಮಾತನಾಡಿ ಸಿಇಟಿ ಕೇಂದ್ರದಲ್ಲಿ ಅಧಿಕಾರಿಗಳು ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಯ ಜನಿವಾರ ತೆಗೆಸಿ ಅಪಮಾನ ಮಾಡಿರುವುದಲ್ಲದೆ ವಿದ್ಯಾರ್ಥಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರವು ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗೆ ತೊಂದರೆಯಾಗಿದ್ದರೂ ಸಂಬಂಧಿಸಿದ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿತನವನ್ನ ವಹಿಸುತ್ತಿರುವುದು ಖಂಡನೀಯವಾಗಿದೆ ಅವೈಜ್ಞಾನಿಕ ಜಾತಿ ಗಣತಿಯ ವರದಿಯನ್ನ ಒಪ್ಪಿ ಜಾರಿಗೊಳಿಸಲು ಮುಂದಾಗಿರುವ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯ ಸರ್ಕಾರವು ಬ್ರಾಹ್ಮಣರ ಜೀವನದ ಜೊತೆಯಲ್ಲಿ ಚೆಲ್ಲಾಟವಾಡುತ್ತಿದೆ ರಾಜ್ಯ ಸರ್ಕಾರವು ಕೂಡಲೇ ಅವೈಜ್ಞಾನಿಕ ಜಾತಿ ಗಣತಿಯನ್ನ ತಿರಸ್ಕರಿಸಿ ಹೊಸದಾಗಿ ಜಾತಿ ಗಣತಿಯನ್ನ ಮಾಡಿ ಎಲ್ಲಾ ಜಾತಿಗಳು ಹಾಗೂ ವರ್ಗಗಳಿಗೆ ಸಾಮಾಜಿಕ ನ್ಯಾಯವನ್ನ ನೀಡಲು ಮುಂದಾಗಬೇಕು ಎಂದು ಅರವಿಂದ್ ಆಗ್ರಹಿಸಿದರು ಪ್ರತಿಭಟನೆಯಲ್ಲಿ ಬ್ರಾಹ್ಮಣ ಮಹಾಸಭಾ ಮಾಜಿ ಅಧ್ಯಕ್ಷ ವಕೀಲ್ ಜಿ ಆರ್ ರಾಮಯ್ಯ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷ ರಘುರಾಮ್ ನಾಡಿಕ್ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಖಜಾಂಚಿ ಬ್ಯಾಟರಿ ಶಾಪ್ ಸುಬ್ಬಣ್ಣ ಮೋದೂರು ಶ್ರೀಧರ್ ಸವಿತಾ ಒಕ್ಕಲಿಗ ಸಮಾಜದ ಮುಖಂಡ ನಾಟನಹಳ್ಳಿ ಗಂಗಾಧರ್ ದಲಿತ ಸಮಾಜದ ಮುಖಂಡ ಜಿಲ್ಲಾ ಪಂಚಾಯತ್ ಸದ ಮಾಜಿ ಸದಸ್ಯ ಡಾಕ್ಟರ್ ಎಸ್ ಕೃಷ್ಣಮೂರ್ತಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ಗ್ರಾಮೀಣ ಸಮಾಜದ ಬಂಧುಗಳು ಆಗಮಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶನ ನೀಡಿದರು ನಂತರ ತಹಸೀಲ್ದಾರ್ ಡಾಕ್ಟರ್ ಅಶೋಕ್ ಅವರಿಗೆ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳುಹಿಸಿಕೊಟ್ಟು ಅನ್ಯಾಯವನ್ನ ಸರಿಪಡಿಸಿಕೊಡುವಂತೆ ಆಗ್ರಹಿಸಿ ಸಲ್ಲಿಸಿದರು ವರದಿ ಡಾಕ್ಟರ್ ಕೆಆರ್ ನೀಲಕಂಠ कृष्णराजपेटे राज सरकार ಹಾಗೂ ಬೀದರಲ್ಲಿ ಏನು ಅವಮಾದ ಆಗಿದವೇ ಆ ಮಗುಗೆ ತುಂಬಾನೇ ನೋವುಂಟು ಮಾಡಿದೆ ಯಾಕೆ ಬ್ರಾಹ್ಮಣರಿಗೆ ಈ ತರ ಮಾಡ್ಬೇಕು ಬ್ರಾಹ್ಮಣರು ಅಂದ್ರೆ ಅಷ್ಟ್ ಕೀಳಾಗ್ ನೋಡ್ತಾ ಇದಾರಲ್ಲ ಅಂತ ಒಂದು ನನ್ಗೆ ದುಃಖ ಪಡಿಸ್ತಾ ಇದೆ ಮತ್ತೆ ಯಾಕೆ ಬ್ರಾಹ್ಮಣರು ಬ್ರಾಹ್ಮಣರು ಅಂದ್ರೆ ಇಷ್ಟೊಂದು ಕೀಳಾಗಿ ನೋಡ್ತಿದಾರಲ್ಲ ನಾವೊಬ್ರು ಮನಸ್ಸ್ರೇ ತಾನೆ ಯಾಕೆ ಈ ಥರ ಮಾಡಬೇಕು ಅದಕ್ಕೊಂದು ಅಮಾನತ್ ಏನಾದರೂ ಇರಬೇಕಲ್ವಾ ಹುಡುಗನಿಗೆ ಪಾಪ ಎಷ್ಟು ಅವಮಾನ ಆಗಿದೆ ಅವ್ರಿಗೆ ಎಷ್ಟು ವಿದ್ಯಾಭ್ಯಾಸ ಮುಂದಕ್ಕೆ ಎಷ್ಟು ತೊಂದರೆ ಆಗುತ್ತೆ ಆ ಯಾರು ವ್ಯಕ್ತಿ ಆ ಥರ ಮಾಡಿದ್ರೆ ಅವ್ರನ್ನ ಅಮಾತ್ಕೊ ಅಮಾನತ್ಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ ನಾನು ಇದಕ್ಕೆ ಹೌದು ಡಿಸ್ಮಿಸ್ ಮಾಡಿ ಸಮಾಜದ ಬಂಧುಗಳೇ ಹಿಂದೂ ಸಂಸ್ಕೃತಿಯ ಎಲ್ಲ ನಾಗರಿಕ ನಾಗರಿಕ ಬಂಧುಗಳೇ ಈ ದಿವಸ ನಾವು ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹೊರಕೊಂಡಿರೋದು ಉದ್ದೇಶ ತಮ್ಮೆಲ್ಲರಿಗೂ ಅರ್ಥವಾಗಿದೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಹುಟ್ಟನೇ ನಮ್ಮ ಅಧ್ಯಕ್ಷರಾಗಿ ಜೋಡಶು ಸಂಸ್ಕಾರಗಳಲ್ಲಿ ಒಂದಾಗಿರ್ತಕ್ಕಂಥ ಯಜ್ಞೋಪವೀತ ಧಾರಣೆಯನ್ನು ನಾವು ಮಾಡಿಸಿರ್ತೀವಿ ಆ ಯಜ್ಞೋಪವೀತವನ್ನೇ ತುಂಡಿಸ್ತಕ್ಕಂಥ ಒಂದು ದೌರ್ಜನ್ಯವನ್ನು ಇವತ್ತು ಎಸಗಿದ್ದಾರೆ ದೌರ್ಜನ್ಯ ಎಸ್ಕಿದ್ದಾರೆ ಅಂದರೆ ಇಡೀ ಸಮಾಜದಲ್ಲಿ ಏನು ಸಂವಿಧಾನಬದ್ಧವಾಗಿ ಇರ್ತಕ್ಕಂಥ ಹಕ್ಕು ಏನು ಕೊಟ್ಟಿದ್ದಾರೆ ಮಾನ್ಯ ಪರಮ ಪವಿತ್ರವಾದಂಥ ಒಂದು ಗ್ರಂಥವನ್ನು ನೀಡಿದಂಥ ಸಮಗ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಎಲ್ಲ ಧರ್ಮಗಳಿಗೂ ಅವಕಾಶ ಇದೆ ಅವರವರ ಧರ್ಮಾಚರಣೆಯನ್ನು ಮಾಡ್ಬೋದು ಅಂತಂದ್ಬಿಟ್ಟು ಹೇಳಿ ನಾವು ಒಂದು ಇದನ್ನು ಉಲ್ಲೇಖ ಮಾಡಿದ್ದಾರೆ ಸಂವಿಧಾನದಲ್ಲಿ ರವಾಗಿರ್ತಕ್ಕಂಥ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ಕಳೆದ ಬಾರಿ ಈಗ ಒಂದು ಮುನ್ನ ಎಂಟತ್ತು ದಿವಸದಿಂದ ನ್ಯಾಯವ ನ್ಯಾಯವಾದವಾದ ನ್ಯಾಯವನ್ನು ಮಂಡಿಸ್ತಾ ಇರ್ತಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಾದಂಥ ಮಾನ್ಯ ದೀಕ್ಷಿತ್ ಕೃಷ್ಣ ದೀಕ್ಷಿತ್ ಸಾಹೇಬರು ಸಹಿತ ಅವರು ಸಹಿತ ಉಲ್ಲೇಖ ಮಾಡ್ತಾರೆ ಇದು ಎಲ್ಲ ನಮ್ಮ ಏನು ಗ್ರಂಥಗಳಿದೆ ಅದೆಲ್ಲಕ್ಕಿಂತಲೂ ಸಹಿತ ಪರಮ ಪವಿತ್ರವಾದಂಥ ಗ್ರಂಥ ಅಂದರೆ ಯಾಕಂದರೆ ಅದರಲ್ಲಿ ಎಲ್ಲ ಧರ್ಮಗಳನ್ನು ಸಹಿತ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದು ಭಾರತದ ಸಂವಿಧಾನದ ಅಡಿಯಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥ ಹಕ್ಕನ್ನು ಮಟಕುಗೊಳಿಸಿದ್ದಾರೆ ವಿದ್ಯಾರ್ಥಿಗಳಿಗೆ ಏನು ಬಟ್ಟೆ ಹಾಕ್ಕೊಂಡು ಹೋಗೋ ಹೋಗೋದು ಎಷ್ಟು ಮುಖ್ಯನೋ ಹಾಗೆ ನಾವು ದರ್ಸ್ತಕ್ಕಂಥ ಏನು ಜನವಾರ ಅಂತ ಇದೆ ಅದು ಸಹಿತ ಅಷ್ಟೇ ಮುಖ್ಯ ನಮ್ಮ ಸಮಾಜದಲ್ಲಿ ಅದನ್ನು ಬಿಚ್ಚಿಟ್ಟು ಹೋಗ್ತಕ್ಕಂಥ ಅಗತ್ಯ ಇಲ್ಲ ಈಗ ಇವತ್ತು ಒಬ್ಬರಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ ಜನವಾರ ಬಿಚ್ಚಿಡಿ ಅಂತ ಹೇಳ್ತಾರೆ ನಾಳೆ ಉಡದಾರ ಬಿಚ್ಚಿಡಿ ಅಂತ ಹೇಳ್ತಾರೆ ಇನ್ನೊಂದು ದಿವಸ ಕರಡಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ ಹಾಗೆ ಇನ್ನೊಬ್ಬರು ಜೈನರು ಎಲ್ಲ ಧರ್ಮದವ್ರು ಆಗ್ತಾರೆ ನಾವು ಎಲ್ಲ ಯಾರ್ಯಾರು ಧರ್ಮದವ್ರು ಹಾಕ್ತಾರೆ ಅಂತಂದರೆ ಕ್ಷತ್ರಿಯರು ಆಗ್ತಾರೆ ಆಚಾರ್ಯಗಳಾಗ್ತಾರೆ ವೈ ವಿಶ್ವಕರ್ಮ ಜನಾಂಗದವ್ರು ಆಗ್ತಾರೆ ಆಗ್ತಾರೆ ರಾಜಂಥನದವ್ರು ಆಗ್ತಾರೆ ಹೀಗೆ ಜಪ್ಪ ಯಜ್ಞೋಪವೀತಕ್ಕೆ ಯಜ್ಞ ಪವಿತ್ರಕ್ಕೆ ತನ್ನದೇ ಆದಂಥ ಪರಮ ಪವಿತ್ರವಾದಂಥ ಒಂದು ವೈಶಿಷ್ಟ್ಯ ಇರೋದ್ರಿಂದ ಆ ವೈಶಿಷ್ಟ್ಯವನ್ನು ಕಾಪಾಡಿಕೊಳ್ಳೋದ್ರ ಸಲುವಾಗಿ ನಾವು ಈ ದಿವಸ ಈ ಕಾರ್ಯಕ್ರಮ ಮಾಡಿದ್ದೇವೆ ಮತ್ತು ಈ ವಿಚಾರದಲ್ಲಿ ಸರ್ಕಾರ ತೀವ್ರತರವಾಗಿ ಮೇಲ್ ಅಧಿಕಾರಿಗಳು ಯಾರು ಕೆಳಗಡೆ ಇರ್ತಕ್ಕಂಥವ್ರು ಸಣ್ಣ ಪುಟ್ಟವ್ರನ್ನ ವಜಾ ಮಾಡ್ತಕ್ಕಂಥದ್ದಲ್ಲ ಮೇಲಧಿಕಾರಿಗಳಿಂದ ಯಾವುದೇ ಒಂದು ಆದೇಶ ಇಲ್ಲದೆ ಮೌಖಿಕ ಆದೇಶ ಆಗಲಿ ಅಥವಾ ಇನ್ಯಾ ಇನ್ಯಾವುದೇ ಒಂದು ಆದೇಶ ಆಗಲಿ ಅದರ ಬಗ್ಗೆ ಸೂಕ್ತವಾದಂಥ ತನಿಖಾ ಕಾರ್ಯವನ್ನು ಕೈಗೊಳ್ಳಬೇಕು ಮತ್ತು ತದನಂತರ ಜಾತಿ ಗಣತಿ ಮಾಡಿದ್ದಾರೆ ಯಾರು ನೋಡಿದ್ದಾರೆ ಯಾವ ಯಾವ ಸಂಘ ಸಂಸ್ಥೆಗಳು ಬಂದ್ ಮಾಡಿದ್ದಾರೆ ಇಡೀ ಹಿಂದೂ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥದ್ದು ಹಿಂದೂ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾತಿ ಸಮೀಕರಣ ಮಾಡಿರ್ತಕ್ಕಂಥದ್ದು ಅದರ ವರದಿಯನ್ನು ಸಲ್ಲಿಸತಕ್ಕಂಥದ್ದು ಅದನ್ನು ನಮ್ಮ ಇಡೀ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕೈ ಹಾಕಿದ್ದಾರೆ ಅದಕ್ಕೂ ಸಹಿತ ನಮ್ಮ ಪ್ರತಿಭಟನೆ ಇದೆ ಇದ್ರ ಬಗ್ಗೆ ಇಡೀ ಹಿಂದೂ ಸಮಾಜ ಎಲ್ಲ ಸೇರಿಕೊಂಡು ಎಲ್ಲ ಎಲ್ಲ ಸಮಾಜನೂ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಿ ಇದು ಬರೀ ಬಸ್ ಸಮಾಜಕ್ಕೆ ಒಂದೇ ಅಲ್ಲ ನಾಳೆ ದಿವಸ ನಮ್ಮ ಸಮಾಜಕ್ಕೂ ಬರ್ಬೋದು ನಾಳೆ ಉಳದಾರ ಬಿತ್ತಿ ಅಂತ ಹೇಳ್ಬೋದು ನಾಳೆ ಕರಡಿಗೆ ಬಿತ್ತಿ ಅಂತ ಹೇಳ್ಬೋದು ಈ ಎಲ್ಲವನ್ನೂ ಮಾಡ್ತಾರೆ ಹಾಗಾಗಿ ಈ ಒಂದು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಸಾರ್ವಜನಿಕವಾಗಿ ಎಲ್ಲರೂ ಇದಕ್ಕೆ ಸಪೋರ್ಟ್ ಕೊಡ್ತಾರೆ ಅವ್ರ ಸಮಾಜ ಒಂದೇ ಅಲ್ಲ ಪ್ರತಿಯೊಬ್ಬರೂ ಮಾಡಬೇಕು ನಾಳೆ ದಿವಸ ಇದು ಮಾಡುತ್ತೆ ನಮಗೂ ಬರುತ್ತೆ ನಾಳೆ ನಿಮಗೂ ಬರುತ್ತೆ ಅದರಿಂದ ಇದು ಯಾರೂ ತಿರಸ್ಕಾರ ಮಾಡಬಾರ್ದು ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಬೇಕು ಪ್ರತಿಯೊಬ್ಬರು ಇದನ್ನು ತಿರಸ್ಕಾರ ಮಾಡಬೇಕು ಈ ಸರ ಯಾವುದೇ ಅಧಿಕಾರಿ ಕೂಡ ಮೇಲ್ಮಟ್ಟದಿಂದ ಬರದೇ ಇರ್ತಕ್ಕಂಥ ವರದಿ ಮಗ್ಗೆ ಅವರು ಕೆಲಸ ಮಾಡಲ್ಲ ನನಗೆ ಮೇಲಧಿಕಾರಿಗಳು ಹೇಳಿದ್ರು ತಾನೇ ನಾನು ನೀನು ಜನವಾರ ಬಿತ್ತು ನೀನು ಕರಡಿಗೆ ಬಿತ್ತು ನೀನು ಹುಡುಕಾರ ಬಿತ್ತು ಅಂತ ಹೇಳಿದ್ರು ಅವರಾಗಿ ಅವರೇ ಮಾಡೋದಿಲ್ಲ ಇದು ಮೇಲ್ಮಟ್ಟದಿಂದ ಬಂದಿದೆ ಇದು ಸರ್ಕಾರದ ಮೇಲ್ಮಟ್ಟದಿಂದ ಬಂದು ನಡೆದಿರ್ತಕ್ಕಂಥ ಿದೆ ಬೇರು ಬಿಟ್ಟಿದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕು ಆದ್ರೆ ಇವತ್ತು ಮಾಡಿರುವಂತಹ ಈ ಜನಿವಾರವನ್ನು ತುಂಡ ಸರ್ಕಾರದ ಆದೇಶದ ವಿರುದ್ಧವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒಂದು ಖಂಡನ ನಿರ್ಣಯವನ್ನ ಈ ಮೂಲಕ ಕೊಡ್ತಾ ಇದ್ದೇವೆ ಹಾಗೂ ಜಾತಿ ಸಮೀಕ್ಷೆ ನಮ್ದು ಏನು ಬ್ರಾಹ್ಮಣ ಜಾತಿ ಸಮೀಕ್ಷೆ ಕರ್ನಾಟಕ ರಾಜ್ಯದಾದ್ಯಂತ ನಡೆದಿದೆಯೋ ಅದು ಅವೈಜ್ಞಾನಿಕವಾಗಿ ನಡೆದಿದೆ ಎಲ್ಲೆಲ್ಲೋ ಒಂದೊಂದು ಕಡೆ ಕೇಳ್ಕೊಂಡು ಬಂದು ಇಷ್ಟೇ ಸಂಖ್ಯೆಯಲ್ಲಿ ಬ್ರಾಹ್ಮಣರಿದ್ದಾರೆ ಅಂತ ಘೋಷಣೆಯನ್ನು ಈಗ ಕೊಟ್ಟಿದ್ದಾರೆ ಅದು ಜಾತಿ ಸಮೀಕ್ಷೆ ವೈಜ್ಞಾನಿಕವಾಗಿ ಯಾವುದೋ ಒಂದು ಕಡೆ ನಡೆದಿದೆ ಅಚಾತುರ್ಯದಿಂದ ಆಗಿ ಹೋಯ್ತು ಅಂತ ಹೇಳ್ಬೋದು ಆದ್ರೆ ಮೂರ್ನಾಲ್ಕು ಕೇಂದ್ರಗಳ ಸಿಇಟಿ ಎಕ್ಸಾಮ್ ಬರೀಲಿಕ್ಕೆ ಹೋದಂತ ವಿದ್ಯಾರ್ಥಿಗಳಿಗೆ ಜಾನುವಾರನ್ನ ತುಂಡರ್ಸಿ ಹಾಕು ಡಸ್ಟ್ಬಿನ್ ಹಾಕು ಅಂತ ಹೇಳಿರೋದು ಧಾರವಾಡದಲ್ಲಿ ತೀರ್ಥಹಳ್ಳಿಯಲ್ಲಿ ಜನಿವಾರ ತೆಗೆದಿಟ್ಬಿಟ್ಟು ಒಳಗಡೆ ಹೋಗ್ಬೇಕು ಎಕ್ಸಾಮ್ ಹಾಲ್ ಒಳಗೆ ಅಂತ ಹೇಳಿರೋದು ತೀರ್ಥಹಳ್ಳಿನಲ್ಲಿ ಅದೇ ರೀತಿ ಬೀದರ್ನಲ್ಲೂ ಕೂಡ ಜನಿವಾರ ತೆಗೆದಿ ನೀನು ಒಳಗಡೆ ಹೋಗ್ಲಿಕ್ಕಿಲ್ಲ ಅಂದಮೇಲೆ ಆ ವಿದ್ಯಾರ್ಥಿ ಹೋಗದೆ ಅವ್ನು ಕೂತ್ಕೊಂಡು ಅವತ್ತಿನ ಎಕ್ಸಾಮ್ ಅವನಿಗೆ ನಷ್ಟವಾಗಿದೆ ಸೊ ಇದೆಲ್ಲ ನಡಿಬೇಕಾದ್ರೆ ವ್ಯವಸ್ಥಿತವಾದಂತ ಒಂದು ಧಾರ್ಮಿಕ ಒಂದು ಭಾವನೆಗಳಿಗೆ ತಕ್ಕ ತರಬೇಕು ಮತ್ತು ನಮ್ಮ ಪಾವಿತ್ರ್ಯತೆಗೆ ಭಂಗ ಉಂಟು ಮಾಡಬೇಕು ಅನ್ನೋ ಒಂದು ದುರುದ್ದೇಶ ಇದರ ಹಿಂದೆ ಸ್ಪಷ್ಟವಾಗಿ ಕಾಣ್ತಾ ಇರೋದ್ರಿಂದ ಅದನ್ನು ಆದೇಶ ಮಾಡಿದಂಥ ಯಾವುದೇ ಅಧಿಕಾರಿ ಇದ್ರೂ ಕೂಡ ಸರ್ಕಾರದವರು ಅದನ್ನು ತನಿಖೆಗೆ ಒಳಪಡಿಸಿ ಆ ತನಿಖೆಗೆ ಒಂದು ನಿಯೋಗವನ್ನು ಆಯೋಗ ಮಾಡಿ ಆ ತನಿಖೆಗೆ ಒಳಪಡಿಸಿ ಅಂತ ಅಧಿಕಾರಿಯನ್ನ ಈಗಿಂದ ಮಾಧ್ಯಮಗಳಲ್ಲಿ ಎರಡು ದಿನಗಳಿಂದ ಪ್ರಕಟವಾಗಿರುವಂತೆ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅನಾನುಕೂಲವನ್ನು ಮಾಡಿರ್ತಕ್ಕಂಥ ವಿಚಾರದ ಬಗ್ಗೆ ಪ್ರತಿಭಟನೆಯನ್ನು ಮಾಡೋಣ ಅಂತೇಳಿ ಕೆಆರ್ಪೇಟೆ ತಾಲೂಕು ಬ್ರಾಮೀಣ ಮಹಾಸಭಾ ದಿನ ಹೊರಟಿದೆ ವಿಚಾರ ಏನಪ್ಪ ಅಂತ ಹೇಳಿದ್ರೆ ಯಾವ ದುಷ್ಟ ಶಕ್ತಿ ಈ ಸರ್ಕಾರದ ಕೈ ಕೆಳಗಡೆ ಇದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾದಂತಹ ಸಂದರ್ಭ ಇದು ಯಾರೋ ಇಬ್ಬರು ಅಮಾಯಕರನ್ನು ಅಮಾನತನ್ನು ಮಾಡಿ ಆ ವಿದ್ಯಾರ್ಥಿಗೆ ಯಾವುದೇ ರೀತಿಯ ಭರವಸೆಯನ್ನು ಕೊಡದೇ ಅವರನ್ನು ಪರೀಕ್ಷೆಯನ್ನು ತಪ್ಪಿಸಿದ್ದಾರೆ ಅದರ ಬಗ್ಗೆ ಪ್ರತಿಭಟನೆಯನ್ನ ಮಾಡಬೇಕು ಹೇಳಿ ಶ್ರೀ ಶ್ರೀ ಉತ್ತರಾದಿ ಮಠದ ಗುರುಗಳು ಹಾಗೂ ನಮ್ಮ ರಾಘವೇಶ್ವರ ಭಾರತಿಗಳು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ದಕ್ಷಿಣ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯೂ ಸಹ ಕರೆಯನ್ನು ಕೊಟ್ಟಿರುವ ಪ್ರಯುಕ್ತ ಪ್ರಯುಕ್ತ ಕೆ ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾವೂ ಸಹ ಸಿ ಇ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ವಿದ್ಯಾರ್ಥಿಗೆ ಆದಂಥ ಅವಮಾನ ಅಪಮಾನವನ್ನು ಸಹಿಸೋದಕ್ಕಾಗದೇ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ತಹಸೀಲ್ದಾರರು ಮುಖೇಣ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂದೇಶವನ್ನ ಮತ್ತು ಎಚ್ಚರಿಕೆಯನ್ನ ಕೊಡೋ ವಿಚಾರವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನ ಇದ್ದೇವೆ ಕಾರಣ ಶನಿವಾರವನ್ನ ತುಂಡರಿಸುವುದು ಅಕ್ಷಮ್ಯ ಅಪರಾಧ ಈ ಅಪರಾಧವನ್ನ ಯಾರೇ ಮಾಡಿದರೂ ಕೂಡ ಅದಕ್ಕೆ ಕ್ಷಮೆ ಇಲ್ಲ ಕಾರಣ ಜನಿವಾರಕ್ಕೆ ಯಜ್ಞೋಪವೀತ್ಯಕ್ಕೆ ಅದನೇ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ ಮಹತ್ವ ಇದೆ ಹಿಂದೂ ಧರ್ಮದಲ್ಲಿ ನಮ್ಮ ಬ್ರಾಹ್ಮಣ ಈ ಷೋಡಶ ಸಂಸ್ಕಾರ ಏನು ಹದಿನಾರು ರೀತಿಯ ಸಂಸ್ಕಾರದಲ್ಲಿ ಮನುಷ್ಯ ತನ್ನ ಹುಟ್ಟಿದಾರಭ್ಯ ಮೋಕ್ಷದ ಅಂದರೆ ಅವನ ಅಂತ್ಯದವರೆಗೂ ಕೂಡ ಹದಿನಾರು ರೀತಿಯ ಸಂಸ್ಕಾರಗಳಿಂದ ಒಳಪಟ್ಟು ಮನುಷ್ಯ ತನ್ನನ್ನು ತಾನು ಅಭಿವೃದ್ಧಿ ಪಡಿಸಿಕೊಳ್ಬೇಕು ಅನ್ನುವಂತ ಒಂದು ಹಿಂದೂ ಧಾರ್ಮಿಕ ಋಷಿ ಮುನಿಗಳು ಹಾಕಿಕೊಟ್ಟಂತ ನಮ್ಮ ವೇದ ಪರಂಪರೆ ಧಾರ್ಮಿಕ ಪರಂಪರೆ ಏನಿದೆ ಅದು ಅದಕ್ಕೆ ಒಂದು ಒಂದು ಅಪಮಾನ ಆಗಿದೆ ಅದ ಅದನ್ನ ನಾವು ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಸಂಧ್ಯಾ ವಂದನೆಗಳ ಮುಖಾಂತರ ನಮ್ಮ ಅನುಷ್ಠಾನಗಳ ಮುಖಾಂತರ ನಾವು ಅದನ್ನ ಪ್ರತಿನಿತ್ಯವೂ ನಡ್ಸ್ಕೊಂಡು ಬರ್ತಾ ಇರ್ತೀವಿ ಅದರಿಂದ ಆ ಜನಿವಾರ ಯೋಪಯುತ ಅನ್ನುವಂಥದ್ದು ನಮಗೆ ಬಹಳ ಪಾವಿತ್ರ್ಯವಾದದ್ದು ಧರ್ಮಕ್ಕೆ ಸಾಂಕೇತಿಕವಾದದ್ದು ಅದನ್ನ ತುಂಡರಿಸಿ ನೀವು ಸಿಇಟಿ ಎಕ್ಸಾಮ್ ಬರೀಲಿಕ್ಕೆ ಒಳಗೆ ಬರಬೇಕು ಅಂತ ಹೇಳಿರುವಂತ ಸರ್ಕಾರಿ ಅಧಿಕಾರಿಗಳ ಆದೇಶ ಅಕ್ಷಮ್ಯ ಅಪರಾ ಅಪರಾಧವಾಗಿದೆ ಅದನ್ನು ಯಾವುದೇ ನಾವು ಬ್ರಾಹ್ಮಣ ಸಂಘಟನೆಗಳಾಗಲಿ ಹಿಂದೂ ಧಾರ್ಮಿಕ ಸಂಘಟನೆ ಒಪ್ಪುವುದಿಲ್ಲ ಇದನ್ನ ನಾವು ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸದ ಸಭಾದಿಂದ ಖಂಡಿಸುತ್ತಾ ಆ ಖಂಡನೇ ನಿರ್ಣಯವನ್ನ ತಹಶೀಲ್ದಾರ್ ಸಾಹೇಬರಿಗೆ ಕೊಡಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮುಖಾಂತರವಾಗಿ ಎಲ್ಲಾ ಮುಖಂಡರೊಂದಿಗೆ ಬಂದಿದ್ದೇವೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಮ್ಮ ಯಾವುದೇ ಧಾರ್ಮಿಕ ಸ್ವಾಯತ್ತತೆ ಸರ್ವಧರ್ಮಗಳ ಸಮನ್ವಯವಾದಂತಹ ಈ ರಾಷ್ಟ್ರದಲ್ಲಿ ಆಯಾಯ ಧರ್ಮಕ್ಕೆ ಅದರದ್ದೇ ಆದಂತಹ ಪಾವಿತ್ರ್ಯ ಅದರದ್ದೇ ಆದಂತಹ ಮಹತ್ವ ಇದೆ ಅದನ್ನು ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೂ ಯಾವುದೇ ರೀತಿಯ ಧಾರ್ಮಿಕ ಅಭಾವನೆಗಳಿಗೆ ಧಕ್ಕೆ ತರುವಂತಹ ಯಾವುದೇ ಕೃಷ್ಣರಾಜಪೇಟೆಯ ತಾಲೂಕು ದಂಡಾಧಿಕಾರಿಗಳಿಗೆ ಪ್ರತಿಭಟನೆಯ ಒಂದು ಮನವಿ ಪತ್ರವನ್ನು ತಲುಪಿಸ್ತಾ ಇರತಕ್ಕಂತಹ ಸಂದರ್ಭ ಇದು ಮಾನ್ಯರೇ ಇದು ಕರ್ನಾಟಕ ರಾಜ್ಯದ ಅನತವ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಇದನ್ನು ಸಲ್ಲಿಸಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ ಮಾನ್ಯ ತಹಸೀಲ್ದಾರ್ ಅವರೇ ಅವೈಜ್ಞಾನಿಕ ಜಾತಿ ಸಮೀಕ್ಷೆ ಮತ್ತು ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಅಪಮಾನಕ್ಕೆ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆಯ ಕುರಿತಾಗಿ ಕಳೆದ ಎರಡು ದಿನಗಳಿಂದ ಮಾಧ್ಯಮಗಳಲ್ಲಿ ಹಲವಾರು ವರದಿಗಳು ಪ್ರಕಟವಾಗಿದ್ದು ವರದಿಯ ಪ್ರಕಾರ ಬ್ರಾಹ್ಮಣ ಜನಸಂಖ್ಯೆ ಅತ್ಯಂತ ಕಡಿಮೆ ಇದ್ದು ಈ ಅವೈಜ್ಞಾನಿಕ ವರದಿಯನ್ನು ತಿರಸ್ಕರಿಸುವಂತೆ ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭೆಯು ಆಗ್ರಹಿಸುತ್ತದೆ ಎರಡನೇ ವಿಚಾರವಾಗಿ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಯಜ್ಞೋಪವೀತ ಅರ್ಥಾತ್ ಜನಿವಾರ ಕುರಿತಾಗಿ ಅಪಮಾನವೆಸಗಿದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಹಾಗೂ ಬೀದರು ಧಾರವಾಡ ಸೇರಿದಂತೆ ರಾಜ್ಯದ ಕೆಲವು ಕಡೆ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರವನ್ನು ತುಂಡರಿಸಿರುವ ವಿಷಯ ಆಘಾತಕಾರಿಯಾಗಿದ್ದು ವಿಪ್ರ ಸಮುದಾಯಕ್ಕೆ ಮಾಡಿರತಕ್ಕಂತಹ ಅವಮಾನವನ್ನು ಮಾಡಿದಂತಾಗಿದೆ ಅಂತೇಳಿ ಭಾವಿಸ್ತಾ ಬ್ರಹ್ಮೋಪದೇಶದ ಸಮಯದಲ್ಲಿ ಜನಿವಾರವನ್ನು ಧರಿಸಿ ಗಾಯತ್ರಿ ಮಂತ್ರೋಪದೇಶವನ್ನು ಪಡೆಯುವುದು ಬ್ರಾಹ್ಮಣರ ಹಕ್ಕು ಮತ್ತು ಕರ್ತವ್ಯವಾಗಿದೆ ಪರಮ ಪವಿತ್ರವಾದ ಜನಿವಾರವನ್ನು ಸಿಇಟಿ ಕೇಂದ್ರಗಳಲ್ಲಿ ತುಂಡರಿಸಿ ತುಂಡರಿಸಿರುವುದು ಆತಂಕಕಾರಿಯಾಗಿದ್ದು ಸಂವಿಧಾನದತ್ತವಾದ ಧಾರ್ಮಿಕ ಹಕ್ಕನ್ನು ಮೊಟಕುಗೊಳಿಸುವ ಕೃತ್ಯವಾಗಿದೆ ಈ ಘಟನೆಯನ್ನು ಖಂಡಿಸುತ್ತಾ ಇದಕ್ಕೆ ಕಾರಣರಾದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮತ್ತು ನೊಂದ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಸರ್ಕಾರದ ವತಿಯಿಂದ ಒದಗಿಸಿಕೊಡಬೇಕೆಂದು ತಾಲೂಕು ಬ್ರಾಹ್ಮಣ ಸಂಘವು ಆಗ್ರಹಿಸುತ್ತದೆ ಇದೇ ಪ್ರಕರಣಗಳು ಮುಂದುವರಿದರೆ ಸಮಾಜವು ಉಗ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಕೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಂಘಟನೆ ವತಿಯಿಂದ ನೀಡಲಿದ್ದೇವೆ ಮಾನ್ಯ ಉನ್ನತ